ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪ್ರಪಂಚದ ಅತ್ಯಂತ ಅಪರೂಪದ, ಅತ್ಯಂತ ಪವಿತ್ರ, ಅತ್ಯಂತ ವೈಜ್ಞಾನಿಕವಾಗಿ ಅಚ್ಚರಿಗೊಳಿಸುವ ನಕ್ಷತ್ರಗಳ ಜೋಡಿಯಾದ ಅರುಂಧತಿ ವಶಿಷ್ಠ ನಕ್ಷತ್ರಗಳ ಬಗ್ಗೆ ಒಂದು ಅದ್ಭುತವಾದ ಯಾತ್ರೆಗೆ ಹೊರಡುತ್ತಿದ್ದೇವೆ. ನಕ್ಷತ್ರಕ್ಕೆ ಒಬ್ಬ ಸ್ತ್ರೀ ದೇವಿಯ ಹೆಸರು, ಅವಳ ಪತಿ ಒಬ್ಬ ಮಹರ್ಷಿ. ಎರಡೂ ನಕ್ಷತ್ರಗಳು ಆಕಾಶದಲ್ಲಿ ಜೊತೆಯಾಗಿ ಕಾಣುತ್ತವೆ. ಆದರೆ ಅವುಗಳ ವೈಜ್ಞಾನಿಕ ಗುಟ್ಟುಗಳನ್ನು ತಿಳಿದಾಗ ವಿಶ್ವದ ವಿಜ್ಞಾನಿಗಳು ಬೆರಗಾಗಿದ್ದಾರೆ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಅರುಂಧತಿ ಎಂದರೆ ಯಾರು, ಅರುಂಧತಿ ವಶಿಷ್ಠ ನಕ್ಷತ್ರಗಳ ರಹಸ್ಯ, ಪೌರಾಣಿಕ ಕಥೆಗಳು, ರಾಮಾಯಣ ಮಹಾಭಾರತದ ಉಲ್ಲೇಖ, ಮದುವೆಯಲ್ಲಿ ವಧುವರರಿಗೂ ತೋರಿಸುವ ಸಂಪ್ರದಾಯ ಯಾಕೆ, ವೈಜ್ಞಾನಿಕ ಅಚ್ಚರಿಗಳು, ಮನುಷ್ಯನ ಜೀವನಕ್ಕೆ ಇದರ ಸಂದೇಶವೇನು ಮತ್ತು ಅರುಂಧತಿ ನಕ್ಷತ್ರ ಆತ್ಮಶಕ್ತಿ ಧಾರ್ಮಿಕ ಮಹತ್ವವನ್ನು ಏನು ಎಂಬುದನ್ನು ತಿಳಿಯೋಣ. ಒಂದು ಸಂಪೂರ್ಣ ಆಳವಾದ ಮನಸೂರೆಗೊಳ್ಳುವ ಸಾಹಸಕ್ಕೆ ಕತೆಗೆ ಸಿದ್ಧರಾಗಿ ಸ್ನೇಹಿತರೆ. ಸಪ್ತ ಋಷಿಗಳಲ್ಲಿ ವಸಿಷ್ಠ ಮಹರ್ಷಿಗಳು ಒಬ್ಬರು. ಶಾಂತಿ, ತಾಳ್ಮೆ, ಕ್ಷಮೆ ಇವು ವಸಿಷ್ಠ ಮಹರ್ಷಿಗಳ ಉಸಿರು ಮತ್ತು ತಪಸ್ಸು. ಇಕ್ಷ್ವಾಕು ವಂಶದವರಿಗೆ ಯುಗಗಳಿಂದಲೂ ಇವರೇ ಕುಲಗುರುಗಳಾಗಿ ಮುನ್ನಡೆಸುತ್ತಾ ಬಂದವರು. ವಸಿಷ್ಠರ ಹಿರಿಯ ಮಗ ಶಕ್ತಿ, ಇವರ ಮಗ ಪರಾಶರ, ಪರಾಶರರ ಮಗ ವೇದವ್ಯಾಸರು. ದ್ವಾಪರ ಯುಗದಲ್ಲಿ ಕೌರವ ಪಾಂಡವರಿಗೆ ಸಲಹೆ ಸೂಚನೆಯನ್ನು ಕೊಟ್ಟು ಮುನ್ನಡೆಸಿದರು. ಹೀಗೆ ವಸಿಷ್ಠರ ವಂಶದವರು ಋಗ್ವೇದ ಕಾಲದಿಂದಲೂ ಇದ್ದರು. ವೇದಕಾಲದ ಪ್ರಧಾನ ದೇವತೆಗಳು ಮಿತ್ರ ಮತ್ತು ವರುಣ. ಮಿತ್ರ ಎಂದರೆ ಸೂರ್ಯ, ವರುಣ ಎಂದರೆ ಮಳೆ. ಮಿತ್ರ ಮತ್ತು ವರುಣರ ಅಪ್ಸರೆ ಊರ್ವಶಿಯಲ್ಲಿ ಮೋಹಿತರಾದರು. ಆ ನಂತರ ರೇತಸ್ಸನ್ನು ಕುಂಭದಲ್ಲಿಟ್ಟು ಕುಂಭದಿಂದ ಹುಟ್ಟಿದವರೇ ವಸಿಷ್ಠ ಮತ್ತು ಅಗಸ್ತ್ಯರು. ಇವರಿಬ್ಬರು ಅವಳಿ ಮಕ್ಕಳು. ವಸಿಷ್ಠರು ಜ್ಯೋತಿರ್ವಿಜ್ಞಾನ ಸೇರಿದಂತೆ ಹಲವು ಸಾಧನೆಗಳನ್ನು ಮಾಡಿ ಮಹರ್ಷಿಗಳಾದರು. ಪಂಚಮಹಾಪತಿವ್ರತೆಯಲ್ಲಿ ಅರುಂಧತಿಯೂ ಒಬ್ಬಳು. ಒಮ್ಮೆ ಬ್ರಹ್ಮದೇವನು ಜಗತ್ತಿನ ಎಲ್ಲ ಸೌಂದರ್ಯವನ್ನು ಸೇರಿಸಿ ಸಂಧ್ಯಾ ಮತ್ತು ಮನ್ಮಥರನ್ನು ಸೃಷ್ಟಿ ಮಾಡುತ್ತಾನೆ. ನಂತರ 5 ಪುಷ್ಪ ಬಾಣ ಮೋಹಾಸ್ತ್ರಗಳನ್ನು ಬ್ರಹ್ಮನು ಮನ್ಮಥನಿಗೆ ಕೊಟ್ಟು ಜಗತ್ತಿನ ಸೃಷ್ಟಿಗಾಗಿ ಯುವಕ ಯುವತಿ ಯಾರ ಮೇಲೆ ಮೋಹಾಸ್ತ್ರಗಳನ್ನು ಪ್ರಯೋಗಿಸು, ಇದರಿಂದ ಸೃಷ್ಟಿ ಕಾರ್ಯವಾಗುತ್ತದೆ ಎಂದರು. ಪ್ರಯೋಗ ಮಾಡುವುದಾಗಿ ಮೊದಲ ಬಾಣವನ್ನು ಬ್ರಹ್ಮಲೋಕದಲ್ಲಿ ಪ್ರಯೋಗಿಸಿ ಇದರ ಪರಿಣಾಮ ಬ್ರಹ್ಮನು ಸೇರಿದಂತೆ ಅಲ್ಲಿದ್ದವರ ಎಲ್ಲರ ದೃಷ್ಟಿ ಮನಸ್ಸು ರೂಪವತಿಯಾದ ಸಂಧ್ಯಾಳ ಮೇಲೆ ಹೋಗಿ ಮೋಹಪರವಶರಾದರು. ಇದರಿಂದ ಭಯಭೀತಳಾದ ಸಂಧ್ಯಾ ಪರಮೇಶ್ವರನನ್ನು ಪ್ರಾರ್ಥಿಸಿದಳು. ಪರಮೇಶ್ವರನು ಬ್ರಹ್ಮಲೋಕಕ್ಕೆ ಕಾಲಿಡುತ್ತಿದ್ದಂತೆ ಬ್ರಹ್ಮ ಹಾಗೂ ಉಳಿದ ಎಲ್ಲರ ಮೋಹಪಾಶವೂ ಹರಿಯಿತು.
ಮನ್ಮಥನು ತನ್ನ ಬಾಣವನ್ನು ಗೊತ್ತು ಗುರಿ ಇಲ್ಲದೆ ಬ್ರಹ್ಮಲೋಕದಲ್ಲಿ ಪ್ರಯೋಗ ಮಾಡಿದ್ದರ ಪರಿಣಾಮ ಮನ್ಮಥನಿಗೆ ನೀನು ಮುಂದೆ ಶಿವನ ಸಿಟ್ಟಿಗೆ ಕಾರಣನಾಗಿ ಅವನ ಮೂರನೇ ಕಣ್ಣಿನ ಜ್ವಾಲೆಯಿಂದ ಸುಟ್ಟು ಬೂದಿಯಾಗುವೆ ಎಂದು ಬ್ರಹ್ಮನು ಶಾಪ ಕೊಟ್ಟನು. ಎಲ್ಲವನ್ನೂ ನೋಡುತ್ತಿದ್ದ ಸಂಧ್ಯಾಳಿಗೆ ಈ ಎಲ್ಲ ಕಾರಣಗಳಿಗೆ ತನ್ನ ಸೌಂದರ್ಯವೇ ಕಾರಣವಾಗಿದೆ ಎಂದು ಬೇಸರವಾಗಿ ಕಠೋರ ತಪಸ್ಸು ಮಾಡಿ ತನ್ನ ದೇಹತ್ಯಾಗ ಮಾಡಲು ಹೊರಟಿದ್ದಳು. ಬ್ರಹ್ಮದೇವನು ಅವಳಿಗೆ ಶಿವನ ಮಂತ್ರವನ್ನು ಉಪದೇಶಿಸಲು ವಸಿಷ್ಠರನ್ನು ಕರೆಸಿದನು. ಅವರು ಅವಳಿಗೆ ಶಿವನ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು. ನಂತರ ಸಂಧ್ಯಾ ಕಠೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡಳು. ಶಿವನು ಮೂರು ವರ ಕೇಳುವಂತೆ ಹೇಳಿದನು. ಸಂಧ್ಯಾ ಮೊದಲನೇ ವರದಲ್ಲಿ ಯಾವುದೇ ಜೀವಿಗಾದರೂ ಸರಿ ಯೌವನ ಬಂದ ನಂತರವೇ ಕಾಮದ ಭಾವ ಬರಲಿ. ಎರಡನೆಯ ವರ ನನ್ನ ಗಂಡ ಮಾತ್ರ ನನ್ನನ್ನು ಕಾಮದೃಷ್ಟಿಯಿಂದ ನೋಡಲಿ, ಬೇರೆ ಯಾರೇ ನೋಡಿದರೂ ಅವರು ನಪುಂಸಕರಾಗಲಿ. ಮೂರನೇ ವರ ಇಷ್ಟೊಂದು ಜನರಿಂದ ಮೋಹಕ್ಕೊಳಗಾದ ಈ ನನ್ನ ಶರೀರ ಸುಟ್ಟು ಬೂದಿಯಾಗಲಿ ಎಂದು ಹೇಳಿದಳು. ಪರಮೇಶ್ವರನು ಅವಳಿಗೆ ಎಲ್ಲ ವರಗಳನ್ನು ಅನುಗ್ರಹಿಸಿ ಅವಳಿಗೆ ಹೇಳಿದ, ಮೇಧಾತಿಥಿ ಎಂಬ ಮಹರ್ಷಿ ಅನೇಕ ಕಾಲದಿಂದ ಯಾಗ ಮಾಡುತ್ತಿದ್ದಾನೆ. ಅಲ್ಲಿ ಹೋಗಿ ಯಜ್ಞಕುಂಡದಲ್ಲಿ ಆಹುತಿಯಾಗು. ಆಹುತಿಯಾಗುವ ಮೊದಲು ನೀನು ಮನದಲ್ಲಿ ಯಾರನ್ನು ನೆನಪಿಸಿಕೊಳ್ಳುತ್ತೀಯೋ ಆ ವ್ಯಕ್ತಿಯೇ ಮುಂದೆ ನಿನಗೆ ಪತಿಯಾಗುತ್ತಾನೆ. ನಿನ್ನ ಶರೀರ ದಹನವಾಗಿ ಮತ್ತೆ ಅದೇ ಯಜ್ಞಕುಂಡದಲ್ಲಿ ಹುಟ್ಟಿ ಬರುವೆ ಎಂದು ಹೇಳಿ ಕೈಲಾಸಕ್ಕೆ ಹೋದನು. ಅನಂತರ ಸಂಧ್ಯಾ ಮೇಧಾತಿಥಿ ಯಜ್ಞ ಮಾಡುವಲ್ಲಿ ಹೋಗಿ ಅಗ್ನಿಗೆ ಆಹುತಿಯಾಗುವ ಮೊದಲು ತನಗೆ ಶಿವನ ಮಂತ್ರೋಪದೇಶ ಮಾಡಿದ ವಸಿಷ್ಠ ಮಹರ್ಷಿಗಳ ತನ್ನ ಪತಿಯಾಗಲಿ ಎಂದು ಬೇಡಿಕೊಂಡು ಅಗ್ನಿಗೆ ಆಹುತಿಯಾಗಿ ಶರೀರ ದಹಿಸಿದ ಮೇಲೆ ಮತ್ತೆ ಶಿಶುವಾಗಿ ಹುಟ್ಟಿ ಬಂದಳು. ಆ ಮಗುವನ್ನು ಮೇಧಾತಿಥಿ ಮಹರ್ಷಿಗಳು ಮಗುವಿಗೆ ಅರುಣೋಜ್ಯೋತಿ ಎಂದು ಹೆಸರಿಟ್ಟರು. ಅರುಣ ಜ್ಯೋತಿಯನ್ನು ತಮ್ಮ ಆಶ್ರಮದಲ್ಲಿ ಪೋಷಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದರು. ನಂತರ ಅವಳ ಇಚ್ಛೆಯಂತೆ ಅವಳನ್ನು ವಸಿಷ್ಠರಿಗೆ ಕೊಟ್ಟು ವಿವಾಹ ಮಾಡಿದರು. ಅರುಂಧತಿ ಪತಿಗೆ ತಕ್ಕ ಸತಿಯಾಗಿ ವಸಿಷ್ಠರು ಅರುಂಧತಿ ದಾಂಪತ್ಯ ಜೀವನವನ್ನು ಕ್ರಮವಾಗಿ ನಡೆಸಿ ಬಹಳ ಕಾಲ ಬಾಳಿದರು. ಮೊದಲು ಸೃಷ್ಟಿಯಾದ ಸಂಧ್ಯಾ ತನ್ನನ್ನೇ ಎಲ್ಲರೂ ಮೋಹಿಸಿದ ದೇಹವನ್ನು ದಹಿಸಿಕೊಂಡ ಮಹಾಪತಿವ್ರತೆ ಬೇರೆ ಯಾರೂ ಅಲ್ಲ ಸ್ನೇಹಿತರೆ, ಅರುಂಧತಿಯೇ. ಅರುಣ ಎಂದರೆ ಬಂಗಾರ ಹಾಗೂ ಜ್ಯೋತಿ ಎಂದು, ದತಿ ಎಂದರೆ ದಹಿಸಿದವಳು. ಇವಳು ಮುಂದೆ ತನ್ನ ಪಾತಿವ್ರತ್ಯದ ಪ್ರಭಾವದಿಂದ ಆಕಾಶದಲ್ಲಿ ಪತಿಯ ಜೊತೆಯಲ್ಲಿಯೇ ನಕ್ಷತ್ರವಾಗಿ ಚಿರಕಾಲವೂ ಇರುವಂಥ ಸ್ಥಾನ ಪಡೆದ ಮಹಾಪತಿವ್ರತೆ ಎಂಬ ಖ್ಯಾತಿಗೆ ಪಾತ್ರಳಾದವಳು. ಸಪ್ತ ಋಷಿಗಳ ಪತ್ನಿಯರಲ್ಲಿ ಅತ್ಯಂತ ಶ್ರೇಷ್ಠಳಾದವಳೇ ಅರುಂಧತಿ. ಒಮ್ಮೆ ಯಾಗಶಾಲೆಯಲ್ಲಿ ಸಪ್ತ ಋಷಿಗಳು ಯಾಗ ಮಾಡುತ್ತಿರುವಾಗ ಸಪ್ತ ಋಷಿಗಳ ಪತ್ನಿಯರ ಮೇಲೆ ಅಗ್ನಿದೇವನಿಗೆ ಮೋಹ ಉಂಟಾಯಿತು. ಆದರೆ ಅಗ್ನಿಯು ಸಪ್ತ ಋಷಿಗಳ ಶಾಪಕ್ಕೆ ಹೆದರಿ ಸುಮ್ಮನಾದರು.
ಇದನ್ನು ಅರಿತ ಅಗ್ನಿಯ ಪತ್ನಿ ಸ್ವಾಹಾದೇವಿ ಸಪ್ತ ಋಷಿಗಳ ಪತ್ನಿಯರು ಅಂದರೆ ಸಾಮಾನ್ಯರಲ್ಲ ಎಂದುಕೊಂಡು ಅವಳೇ ಸಪ್ತ ಋಷಿಗಳ ಪತ್ನಿಯರ ರೂಪವನ್ನು ತನ್ನೊಳಗೆ ಧರಿಸಿ ಪತಿ ಅಗ್ನಿದೇವನನ್ನು ತೃಪ್ತಿಪಡಿಸಿದಳು. ಆದರೆ ವಸಿಷ್ಠರ ಪತ್ನಿ ಅರುಂಧತಿ ಹೊರತಾಗಿ ಉಳಿದೆಲ್ಲ ಋಷಿ ಪತ್ನಿಯರ ರೂಪವನ್ನು ಧಾರಣೆ ಮಾಡಲು ಆಯಿತು. ಮಹಾಪತಿವ್ರತೆ ಅರುಂಧತಿ ರೂಪವನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳಿಂದ ಧಾರಣೆ ಮಾಡಲು ಆಗಲಿಲ್ಲ. ವಸಿಷ್ಠರು ಎಂತಹ ಸಂದರ್ಭದಲ್ಲಿ ಯಾರಿಗೇ ಆದರೂ ಶಾಪ ಕೊಡುವುದು, ದ್ವೇಷ ಸಾಧಿಸುವುದು ಮಾಡುತ್ತಿರಲಿಲ್ಲ. ವಸಿಷ್ಠರ ಗುಣಗಳಿಗೆ ಮೆಚ್ಚಿ ದೇವೇಂದ್ರನು ಕಾಮಧೇನುವನ್ನು ಕೊಟ್ಟಿದ್ದನು. ಒಮ್ಮೆ ಗಾದಿ ರಾಜನ ಮಗ ರಾಜ ಕೌಶಿಕ ವಸಿಷ್ಠರ ಆಶ್ರಮಕ್ಕೆ ಬಂದು ಆತಿಥ್ಯವನ್ನು ಸ್ವೀಕರಿಸಿ ಕಾಮಧೇನುವನ್ನು ತನ್ನ ಅರಮನೆಗೆ ಬೇಕೆಂದು ಬಲವಂತದಿಂದ ತೆಗೆದುಕೊಂಡು ಹೊರಟಾಗ ಕಾಮಧೇನು ಕ್ಷಣ ಮಾತ್ರದಲ್ಲಿ ಸಾವಿರಾರು ರಾಕ್ಷಸರನ್ನು ಸೃಷ್ಟಿಸಿ ಯುದ್ಧ ಮಾಡಲು ಬಂದ ಕೌಶಿಕನನ್ನು ಸೋಲಿಸಿ ಕಳಿಸಿತು. ವಸಿಷ್ಠರ ಶಕ್ತಿಯನ್ನು ಕಂಡು ತಾನೂ ಸಹ ವಸಿಷ್ಠರನ್ನೇ ಮೀರಿಸುವಂತಹ ಶಕ್ತಿ ಪಡೆಯಬೇಕು ಎಂದು ವಸಿಷ್ಠರ ಮೇಲೆ ದ್ವೇಷ ಸಾಧಿಸಿ ಅವರ ಸಂತಾನವಾದ 100 ಮಕ್ಕಳನ್ನು ಕೊಂದು ನಾಶ ಮಾಡಿದನು. ವಸಿಷ್ಠರಿಗೆ ಅವಮಾನ ಮಾಡಿ ಆಶ್ರಮವನ್ನು ಸುಟ್ಟು ಹಾಕಲು ಹೊರಟನು. ನಂತರ ತನ್ನ ತಪ್ಪಿನ ಅರಿವಾಗಿ ವಸಿಷ್ಠರಲ್ಲಿ ಕ್ಷಮೆ ಕೋರಿ ತಾನೇ ಸ್ವತಃ ಕಠಿಣ ತಪಸ್ಸು ಮಾಡಿ ಬಹಳ ಕಾಲದ ನಂತರವೂ ವಸಿಷ್ಠರನ್ನು ಕೊಲ್ಲಲು ಮರೆಯಲ್ಲಿ ಬಂದು ನಿಂತಾಗ ಅವನಿಗೆ ವಸಿಷ್ಠರ ಶ್ರೇಷ್ಠತೆಯ ಅರಿವಾಗಿ ಅವರ ಶಾಂತಿ ಸಹನೆಯ ಗುಣ ವಿಶ್ವಾಮಿತ್ರರಾಗಿ ತಿಳಿಯಿತು. ಶೌರ್ಯ ಬಲ ಪ್ರದರ್ಶಿಸುವುದು ಕ್ಷತ್ರಿಯರಿಗೆ ಶೋಭೆಯ ದರೆ ಕ್ಷಮಿಸುವುದೇ ಬ್ರಾಹ್ಮಣನ ಬಲ. ತಕ್ಷಣ ಕೈಯಲ್ಲಿದ್ದ ಕತ್ತಿಯನ್ನು ಬಿಸಾಡಿ ವಸಿಷ್ಠರ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿ ವಸಿಷ್ಠರಿಂದಲೇ ಮಹರ್ಷಿ ಎನಿಸಿಕೊಂಡನು. ಮಹರ್ಷಿಗಳಲ್ಲೇ ಅತ್ಯಂತ ಶ್ರೇಷ್ಠರಾದ ವಸಿಷ್ಠ ಮಹರ್ಷಿಗಳು ಮಹಾಪತಿವ್ರತೆ ಅರುಂಧತಿ ಇವರು ವಿಷ್ಣುವನ್ನು ಕುರಿತು ಬಹಳ ಕಾಲ ತಪಸ್ಸು ಮಾಡಿದರು. ಪ್ರತ್ಯಕ್ಷನಾದ ವಿಷ್ಣು ವರವನ್ನು ಕೊಡುತ್ತಾನೆ. ಲೋಕದಲ್ಲಿ ಮದುವೆಯಾದ ನವದಂಪತಿಗಳಿಗೆ ಆಕಾಶಕಾಯದಲ್ಲಿ ಸ್ಥಿರವಾಗಿರುವ 7 ಸಪ್ತ ಋಷಿಗಳ ಮಂಡಲದಂತೆ ಸುಖ ಸಂತೋಷ ಸಮೃದ್ಧಿಯಾಗಿ ಜೀವನವನ್ನು ನಡೆಸುವಿರಿ ಎಂದು ಆಶೀರ್ವಾದ ಮಾಡುವಂತೆ ವರವನ್ನು ಕೊಟ್ಟನು. ವಿವಾಹ ವಿಧಿಗಳಲ್ಲಿ ಕಾಶಿಯಾತ್ರೆ, ಧಾರೆ, ಮಾಂಗಲ್ಯ ಧಾರಣೆ, ಸಪ್ತಪದಿ ಸೇರಿದಂತೆ ಅರುಂಧತಿ ನಕ್ಷತ್ರದ ದರ್ಶನ ಪ್ರಮುಖವಾಗಿದೆ. ನೂತನ ವಧುವರರಿಗೆ ಅರುಂಧತಿ ನಕ್ಷತ್ರ ತೋರಿಸಿ ಪೂಜೆ ಮಾಡಿಸಿ ಮದುಮಗಳ ಕೈಯಲ್ಲಿ ಹಿರಿಯ ಮುತ್ತೈದೆಯೊಬ್ಬರಿಗೆ ಅರುಂಧತಿ ಬಾಗಿನ ಕೊಡಿಸಿ ನಮಸ್ಕರಿಸಿ ಆಶೀರ್ವಾದ ಪಡೆಯಲು ಹೇಳುತ್ತಾರೆ. ವಿವಾಹದ ಸಮಯದಲ್ಲಿ ಪುರೋಹಿತರು ವಧುವರರಿಗೆ ಆಕಾಶದತ್ತ ತೋರಿಸುತ್ತಾರೆ. ಅರುಂಧತಿ ವಸಿಷ್ಠರನ್ನು ನೋಡಿ ನಿಮ್ಮ ಜೀವನವು ಈ ನಕ್ಷತ್ರ ಜೋಡಿಯಂತೆ ಶಾಶ್ವತವಾಗಿರಲಿ. ಯಾಕೆ?
ಈ ಇಬ್ಬರು ಎಂದೂ ಬೇರ್ಪಡುವುದಿಲ್ಲ. ಪರಸ್ಪರದ ಸುತ್ತ ಸಮತೋಲನದ್ದೇ ಸುತ್ತುತ್ತದೆ. ಒಬ್ಬರ ಬೆಳಕು ಇನ್ನೊಬ್ಬರ ಬೆಳಕನ್ನು ಮುಚ್ಚುವುದಿಲ್ಲ. ಇಬ್ಬರು ತಮ್ಮದೇ ಆದ ಪ್ರಕಾಶವನ್ನು ಹೊಂದಿದ್ದಾರೆ. ಸಂಬಂಧಗಳಲ್ಲಿ ಪ್ರೀತಿ, ಗೌರವ, ಸಮತೋಲನದ ಅತ್ಯುತ್ತಮ ಉದಾಹರಣೆ ಇವರಿಬ್ಬರಿಗೆ ಸಂದಿದೆ. ಇದು ವಿವಾಹಕ್ಕೆ ಅತ್ಯಂತ ಪವಿತ್ರವಾದ ಸಂಕೇತ ಎಂದು ಪುರೋಹಿತರು ಅರುಂಧತಿ ನಕ್ಷತ್ರವನ್ನು ತೋರಿಸುತ್ತಾರೆ. ಅರುಂಧತಿ ದೇವಿಯನ್ನು ಸೃಷ್ಟಿಸಿದಾಗ ಅವಳು ದೇವತೆ, ದಾನವ, ಮಾನವ ಎಲ್ಲರಿಗೂ ಆದರ್ಶವಾಗಬೇಕೆಂದು ತಪಸ್ಸು ಮಾಡಿದಳು. ಅವಳ ಮಹಿಮೆ ಎಷ್ಟೆಂದರೆ ತಪಸ್ಸಿನ ತೇಜಸ್ಸಿನಿಂದ ಅವಳು ನಕ್ಷತ್ರವಾಗಬೇಕೆಂದು ದೇವತೆಗಳು ಸಹ ವರವನ್ನು ನೀಡುತ್ತಾರೆ. ರಾವಣನಿಂದ ಸೀತೆಯನ್ನು ರಕ್ಷಿಸುವ ಸಂದರ್ಭದಲ್ಲಿ ವಸಿಷ್ಠ ಅರುಂಧತಿ ವಸಿಷ್ಠಾಶ್ರಮದಲ್ಲಿ ರಾಮನಿಗೆ ಆಶೀರ್ವಾದವನ್ನು ನೀಡಿರುತ್ತಾರೆ. ಪಾಂಡವರು ವನವಾಸಕ್ಕೆ ಹೊರಟಾಗ ದ್ರೌಪದಿಗೆ ಅರುಂಧತಿ ಬಾಳಿನ ಗುಟ್ಟುಗಳನ್ನು ಹೇಳಿದಳು. ಪವಿತ್ರತೆಯನ್ನು ಸೌಖ್ಯ ಅಥವಾ ದುಃಖವನ್ನು ಬದಲಾಯಿಸಬಹುದು. ಆಶ್ಚರ್ಯಕರ ವಿಷಯ ಏನು ಗೊತ್ತಾ ಸ್ನೇಹಿತರೆ? ಭೂಮಿಯ ಮೇಲಿನ ಕಣ್ಣಿಗೆ ಕಾಣಿಸುವ ಅತ್ಯಂತ ನಿಖರವಾದ ಡಬಲ್ ಸ್ಟಾರ್ ಇದಾಗಿದೆ. ವಿಜ್ಞಾನಿಗಳು ಸಹ ಹೇಳುತ್ತಾರೆ, 5000 ವರ್ಷದಿಂದಲೂ ಅವುಗಳ ಸ್ಥಾನದಲ್ಲಿ ಯಾವುದೇ ಬದಲಾವಣೆಯೂ ಆಗಿಲ್ಲ. ಅಂದರೆ ಋಷಿಗಳು 5000 ವರ್ಷಕ್ಕಿಂತ ಮೊದಲೇ ಈ ಜೋಡಿ ನಕ್ಷತ್ರಗಳನ್ನು ಗುರುತಿಸಿದ್ದರು. ಇದು ಭಾರತದ ಖಗೋಳಶಾಸ್ತ್ರದ ಪುರಾತನತೆಯ ದೊಡ್ಡ ಸಾಕ್ಷಿ. ಈ ಎರಡು ನಕ್ಷತ್ರಗಳ ಸಂಪರ್ಕದಿಂದ ವಿವಾಹಿತರಿಗೆ ನೀಡುವ ಸಂದೇಶವೇನೆಂದರೆ ಒಟ್ಟಾಗಿ ಇರಬೇಕು. ಜೀವನದಲ್ಲಿನ ಯಾವುದೇ ಬಿರುಗಾಳಿ ಬಂದರೂ ಜೊತೆಯಾಗಿ ಬಾಳಬೇಕು. ಒಬ್ಬರ ಯಶಸ್ಸು ಇನ್ನೊಬ್ಬರ ಮೇಲೆ ನೆರಳಾಗಬಾರದು. ಪರಸ್ಪರ ಬೆಳಕನ್ನು ಮುಚ್ಚಬಾರದು. ಸಂಬಂಧ ಎಂದರೆ give and take, understanding, patience, ಸಮತೋಲನವಾಗಿರಬೇಕು. ಜೀವನ ಪರ್ಯಂತ ನಿಷ್ಠೆ, ಬಾಳು ಎತ್ತರ ಕಡಿಮೆ ಇದ್ದರೂ ನಿಷ್ಠೆ ಬಿಡಬಾರದು. ವಿವಾಹ, ದಾಂಪತ್ಯ ಸೌಭಾಗ್ಯ, ನಿಷ್ಠೆ, ಗೃಹಸ್ಥಾಶ್ರಮದ ಶಾಂತಿ, ಮಹಿಳೆಯ ಒಳಶಕ್ತಿ ಇವೆಲ್ಲವನ್ನು ಅರುಂಧತಿ ನಕ್ಷತ್ರ ಸೂಚಿಸುತ್ತದೆ. ಕೆಲವರು ನಂಬುತ್ತಾರೆ, ಅರುಂಧತಿ ಕನಸು ಕಾಣುವುದು ಶುಭ, ಅದು ಶಾಂತಿ ಮತ್ತು ಸೌಭಾಗ್ಯವನ್ನು ತರಿಸುತ್ತದೆ ಎಂದು. ಮನೆಗಳಲ್ಲಿ ಕೆಲವರು ಅರುಂಧತಿ ಪೂಜೆಯನ್ನು ಸಹ ಮಾಡುತ್ತಾರೆ. ಮಹಿಳೆಯರು ದೀರ್ಘ ಸುಖಿ ದಾಂಪತ್ಯಕ್ಕಾಗಿ ಅರುಂಧತಿಯನ್ನು ಸ್ಮರಣೆ ಮಾಡುತ್ತಾರೆ. ಗೃಹಸ್ಥಾಶ್ರಮವನ್ನು ಆರಾಧಿಸುವ ಬೃಹತ್ ದೃಷ್ಟಾಂತ. ಸಪ್ತರ್ಷಿ ಮಂಡಲದ ಗರಗಸದ ಹ್ಯಾಂಡಲ್ನ ಮಧ್ಯಭಾಗದಲ್ಲಿ ದೊಡ್ಡ ನಕ್ಷತ್ರ, ಅದರ ಬಳಿಯಲ್ಲಿರುವ ಸಣ್ಣ ಮಿನುಗುವ ಸ್ಟಾಟ್, ಅದುವೇ ಅರುಂಧತಿ. ಅರುಂಧತಿ ನಕ್ಷತ್ರವನ್ನು ಕೇವಲ ಪತಿ ಪತ್ನಿ ನಕ್ಷತ್ರ ಎಂದುಕೊಳ್ಳಬೇಡಿ. ಇದು ಮಾನವ ಸಂಬಂಧಗಳ ವಿಶ್ವವಿದ್ಯಾಲಯ. ಅದರಲ್ಲಿ ಸಂಬಂಧ, ಸಮತೋಲನ, ನಿಷ್ಠೆ, ಪ್ರೀತಿ, ಸಹನೆ, ಗೌರವ, ಒಂದಾಗಿ ಬದುಕುವ ಮಹಿಮೆ ಇವೆಲ್ಲವನ್ನು ಆಕಾಶವೇ ಬರೆಯುತ್ತದೆ. ಒಮ್ಮೆ ರಾತ್ರಿ ಆಕಾಶವನ್ನು ನೋಡಿ, ವಸಿಷ್ಠೆಯ ಪಕ್ಕದಲ್ಲಿ ಮಿನುಗುತ್ತಿರುವ ಅದೇ ಬೆಳಕು, ಅದು ನಿಮಗೆ ಹೇಳುತ್ತದೆ, ಪ್ರೇಮ ಪವಿತ್ರ, ಕುಟುಂಬ ಪವಿತ್ರ, ಸಂಬಂಧವೂ ಸಹ ಪವಿತ್ರ ಎಂದು.
ಸಪ್ತರ್ಷಿ ಸ್ತೋತ್ರವು ಹೀಗಿದೆ. ಕಶ್ಯಪೋತ್ರಿರ್ಭರದ್ವಾಜ ವಿಶ್ವಾಮಿತ್ರೋಥ ಗೌತಮಃ ಜಮದಗ್ನಿ ವಸಿಷ್ಠಶ್ಚ ಸಪ್ತೈಃ ಋಷಯೇ ಸ್ಮೃತ. ವಂದನೆಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.